ಸಮರೈಸ್ ಏನು, ಏನೇನು ಟಿಪ್ಸ್ ಬೇಕು ಅದೆಲ್ಲ ಡೀಟೇಲ್ ಆಗಿ ಹೇಳುತ್ತೆ. ಈ ಎರಡು ಯೂಸ್ ಮಾಡ್ಕೊಂಡು ನೀವು ತುಂಬಾ ಚೆನ್ನಾಗಿ ವಿಡಿಯೋಸ್ ಮಾಡ್ಬೋದು ಅಂತ ಯೂಟ್ಯೂಬ್ ಅವ್ರು ಹೇಳಿದ್ರು. ಸೊ ಅದ್ರಗೋಸ್ಕರ ಇದನ್ನ ತಂದಿರೋದು ಅಪ್ಡೇಟ್. tech in Kannada ಅವ್ರು ಎಷ್ಟು ದುಡಿತಾವ್ರೆ ಒಂದೊಂದು ವಿಡಿಯೋಗೆ, ಡಾಕ್ಟರ್ ಬ್ರೋ ಅವರು ಒಂದೊಂದು ವಿಡಿಯೋಗೆ ಎಷ್ಟು ಎಷ್ಟು ದುಡಿತಾವ್ರೆ, ಲಕ್ಷಗಟ್ಟಲೆ ದುಡಿತಾವ್ರ, ಎಷ್ಟೆಷ್ಟು ಡಾಲರ್ ದುಡಿತಾವ್ರೆ, ಸೊ ಎಷ್ಟೆಷ್ಟು ವ್ಯೂಸ್ ಬರ್ತಿದೆ, ಇದೆಲ್ಲ ಪೂರ್ತಿ ಚೆಕ್ ಮಾಡ್ಬೋದಾ ಈ ಆಸ್ಕ್ ಸ್ಟುಡಿಯೋ ಇಂದ ಅಂತ ತುಂಬಾ ಜನ ಪ್ರಶ್ನೆ ಕೇಳಿದ್ರು.
ಓಹ್ ಬಂದ್ರೆ ಸ್ನೇಹಿತರೆ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ ಇನ್ನೊಂದು ಒಂದು ಒಳ್ಳೆ ಅಪ್ಡೇಟ್ ತರ್ತಾ ಇದ್ದಾರಂತೆ ವೈ ಟಿ ಸ್ಟುಡಿಯೋಗೆ. ಏನೋ ಒಂದು ಅಪ್ಡೇಟ್ ಅಂತ ಭರತನ ಬಾಯಲ್ಲೇ ಕೇಳೋಣ. ಏನು ಬರ್ತದೆ ಅಪ್ಡೇಟು?
ಅಪ್ಡೇಟ್ ಬಂದ್ಬಿಟ್ಟು ಆಸ್ಕ್ ಸ್ಟುಡಿಯೋ ಅಂತ ಆಕ್ಚುಲಿ ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದೀನಿ, ಇನ್ನೂ ಇಂಪ್ರೂವ್ಮೆಂಟ್ಸ್ ತರ್ತಿದ್ದಾರೆ.
ಹ್ಞೂ ಓಕೆ.
ಈಗ ಏನ್ ಮಾಡ್ಬೋದು, ನೀವು ಅದ್ರಿಗೆ ಚಾಟ್ ಮಾಡ್ಬೋದು, ಚಾಟ್ ಮಾಡ್ಬೋದು ಕೇಳ್ಬೋದು. ಸ್ಕ್ರೀನ್ ತೋರಿಸಿ ನೋಡ್ತಿರ್ಬೋದಲ್ಲ, ಅಲ್ಲಿ ಒಂದು ಐಕಾನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಕೊಟ್ರೆ ಆಸ್ಕ್ ಸ್ಟುಡಿಯೋ ಅಂತ ಬಂದಿರುತ್ತೆ. ಅಲ್ಲಿ ಬಂದ್ಬಿಟ್ಟು ನೀವು ಕೇಳ್ಬೋದು, ಆ ರೀಸೆಂಟ್ ಆಗಿರೋ ವಿಡಿಯೋ ಕಮೆಂಟ್ಸ್ ಬಗ್ಗೆ ಅನಲೈಸ್ ಮಾಡು, ಜನರಿಗೆ ಏನ್ ಇಷ್ಟ ಆಗ್ತಿದೆ, ಏನ್ ಇಷ್ಟ ಇಷ್ಟ ಆಗ್ತಾ ಇಲ್ಲ, ಸಮರೈಸ್ ಮಾಡಿ ಹೇಳು ಅಂತ ಕೇಳ್ಬೋದು. ಇಲ್ವಾ ಆ ಪಾಪ್ಯುಲರ್ ವಿಡಿಯೋದಲ್ಲಿ ನನ್ನ ಪರ್ಟಿಕ್ಯುಲರ್ ಆಡಿಯನ್ಸ್ ಯಾರು ಜಾಸ್ತಿ ನೋಡ್ತಾರೆ, ಯಾರು ಜಾಸ್ತಿ ಇಷ್ಟಪಡ್ತಾರೆ ಅಂತೆಲ್ಲ ಈ ತರ ಏನ್ ಚಾನಲ್ ಇನ್ಸೈಟ್ಸ್, ಚಾನಲ್ ಅನಾಲಿಟಿಕ್ಸ್ ಬಗ್ಗೆ ಎಲ್ಲ ಕೇಳ್ಬೋದು. ಇದ್ರ ಬಗ್ಗೆ ನಾನು ಹೇಳಿದೆ ಮುಂಚೆ ಎಲ್ಲ. ಆದ್ರೆ ಇನ್ನೊಂದೇನಂತ ಅಂದ್ರೆ ತುಂಬಾ ಜನಕ್ಕೆ ಪ್ರಶ್ನೆ ಬರ್ತಾ ಇರುವಂತದ್ದು, ಯೂಟ್ಯೂಬರ್ಗೂ ತುಂಬಾ ಜನ ಕೇಳಿದ್ದಾರೆ. ಏನಂತ ಅಂದ್ರೆ, ಈಗ ಅಕಸ್ಮಾತ್ ಆಸ್ಕ್ ಸ್ಟುಡಿಯೋ ಯೂಸ್ ಮಾಡ್ಕೊಂಡು ತುಂಬಾ ಜನ ಮಿಸ್ಯೂಸ್ ಮಾಡ್ಬೋದಲ್ಲ, ನೀವ್ ಹೇಳಿದಿರಲ್ಲ ಇನ್ಸೈಟ್ಸ್ ಎಲ್ಲ ಕೇಳುತ್ತೆ ಅಂದ್ರೆ ಬೇರೆಯವ್ರ ಇನ್ಸೈಟ್ಸ್ ಅಂದ್ರೆ ಬೇರೆಯವ್ರದ್ದು ಚಾನಲ್ ಎಷ್ಟೆಷ್ಟು ಅರ್ನಿಂಗ್ ಆಗ್ತೈತೆ ಅನ್ನೋ ಚೆಕ್ ಮಾಡ್ಬೋದಾ, ಆತರ ಏನಾದ್ರು ಕೇಳ್ಬೋದಾ ಆಸ್ಕ್ ಸ್ಟುಡಿಯೋಗೆ? ಆ tech in Kannada ಅವ್ರು ಎಷ್ಟು ದುಡಿತಾವ್ರೆ ಒಂದೊಂದು ವಿಡಿಯೋಗೆ, ಡಾಕ್ಟರ್ ಬ್ರೋ ಅವರು ಒಂದೊಂದು ವಿಡಿಯೋಗೆ ಎಷ್ಟು ಎಷ್ಟು ದುಡಿತಾವ್ರೆ, ಲಕ್ಷಗಟ್ಟಲೆ ದುಡಿತಾವ್ರ, ಎಷ್ಟೆಷ್ಟು ಡಾಲರ್ ದುಡಿತಾವ್ರೆ, ಸೊ ಎಷ್ಟೆಷ್ಟು ವ್ಯೂಸ್ ಬರ್ತಿದೆ, ಇದೆಲ್ಲ ಪೂರ್ತಿ ಚೆಕ್ ಮಾಡ್ಬೋದಾ ಈ ಆಸ್ಕ್ ಸ್ಟುಡಿಯೋ ಇಂದ ಅಂತ ತುಂಬಾ ಜನ ಪ್ರಶ್ನೆ ಕೇಳಿದ್ರು. ನೋ, ಚೆಕ್ ಮಾಡಕ್ಕಾಗಲ್ಲ. ಯಾಕಂತ ಅಂದ್ರೆ ನಿಮ್ಮ ಪರ್ಟಿಕ್ಯುಲರ್ ಸ್ಟುಡಿಯೋದಲ್ಲಿ ಅಷ್ಟೇ ಇಂಟಿಗ್ರೇಟ್ ಆಗಿರುತ್ತೆ ಇದು, ಮತ್ತೆ ನಿಮ್ಮ ಡಾಟಾ ಮೇಲೆ ಅಷ್ಟೇ ಫೋಕಸ್ ಮಾಡಿರುತ್ತೆ. ಎ I ಉಪಯೋಗಿಸ್ಕೊಂಡು ಅದು ನಿಮ್ಮ ಚಾನಲ್ ಮೇಲೆ ಏನೇನಿದೆ, ಏನೇನ್ ಪ್ರಭಾವ ಬೀಳ್ತಿದೆ, ಸೊ ಸಮರೈಸ್ ಏನು, ಏನೇನ್ ಟಿಪ್ಸ್ ಬೇಕು ಅದೆಲ್ಲ ಡೀಟೇಲ್ ಆಗಿ ಹೇಳುತ್ತೆ. ಆದ್ರೆ ಬೇರೆ ಪರ್ಟಿಕ್ಯುಲರ್ ಚಾನಲ್ ಅನಾಲಿಟಿಕ್ಸ್ ಆಗ್ಲಿ, ಬೇರೆ ಚಾನಲ್ ಏನಾದ್ರು ಇನ್ಫಾರ್ಮೇಶನ್ ಬಗ್ಗೆ ಆಗ್ಲಿ ಅದೇನು ತಿಳಿಸೋದಿಲ್ಲ, ಬರೀ ನಿಮ್ ಚಾನಲ್ ಅಷ್ಟೇ. ಬೇಕಾದ್ರೆ ನೀವು ಆ ಏನಿದೆ ಆ ಸ್ಟುಡಿಯೋ ಯೂಸ್ ಮಾಡ್ಕೊಬೋದು. ಮತ್ತೆ ಇದ್ರ ಜೊತೆಗೆ ಇನ್ನೊಂದು ಬಂದಿದೆಯಲ್ಲ ಇನ್ಸ್ಪಿರೇಷನ್ ಟ್ಯಾಬ್, ಅದನ್ನ ಈ ಎರಡು ಯೂಸ್ ಮಾಡ್ಕೊಂಡು ನೀವು ತುಂಬಾ ಚೆನ್ನಾಗಿ ವಿಡಿಯೋಸ್ ಮಾಡ್ಬೋದು ಅಂತ ಯೂಟ್ಯೂಬ್ ಅವ್ರು ಹೇಳಿದ್ರು. ಸೊ ಅದ್ರಗೋಸ್ಕರ ಇದನ್ನ ತಂದಿರೋದು ಅಪ್ಡೇಟು. ಈಗ ತುಂಬಾ ಜನ ಚಾಟ್ ಮಾಡ್ತಾರಲ್ಲ ಟೀಮ್ ಜೊತೆ, ಆ ಪರ್ಟಿಕ್ಯುಲರ್ ಚಾಟ್ ಮಾಡೋದು ಇಲ್ಲೇ ಎ I ಜೊತೆ ಚಾಟ್ ಮಾಡ್ಬಿಟ್ರೆ ನೈಂಟಿ ಪರ್ಸೆಂಟ್ ಅವ್ರ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗ್ಲಿ ಅಂತ ಅನ್ನೋಗೋಸ್ಕರ ಈ ತರ ಒಂದು ಎ I studio ತಂದಿರುವಂತದ್ದು. ಸೊ ಇಲ್ಲಿಗೆ ಟೀಮ್ ಅವ್ರಿಗೂ ಒಂದ್ ಸ್ವಲ್ಪ ಕಡಿಮೆ ಕೆಲಸ ಆಗುತ್ತೆ, ಮತ್ತೆ ನಿಮ್ಗೆ ಬೇಗ ಬೇಗ ನಿಮ್ಗೆ ರೆಸ್ಪಾನ್ಸ್ ಸಿಗುತ್ತೆ ಎ I ಸಹಾಯದಿಂದ. ಸೊ ಇದು ಯಾವಾಗ ಫೀಚರ್ ಸಿಗ್ತಿದೆ ಅಂತ ನೀವು ಕೇಳ್ಬೋದು, ಬೆಂಕಿ ಫೀಚರ್ ಅಂತಾನೆ ಹೇಳ್ಬೋದು. ಈ ಪರ್ಟಿಕ್ಯುಲರ್ ಫೀಚರ್ ಬಂದ್ಬಿಟ್ಟು ಯು ಎಸ್ ನಲ್ಲಿ ಬೇಟಾ ಟೆಸ್ಟಿಂಗ್ ಇತ್ತು, ಈಗ ಎಕ್ಸ್ಪ್ಯಾಂಡ್ ಮಾಡ್ತಿದ್ರೆ ಒನ್ ಬೈ ಒನ್. ಇನ್ನು ಕೆಲವು ತಿಂಗಳಲ್ಲಿ ಈ ಪರ್ಟಿಕ್ಯುಲರ್ ಫೀಚರ್ ಲಾಂಚ್ ಆಗುತ್ತೆ. ಲಾಂಚ್ ಆದಾಗ ಹೇಗೆ ಯೂಸ್ ಮಾಡ್ಬೇಕಂತ ಅದ್ರ ಬಗ್ಗೆ ಬೇಕಾದ್ರೆ ಡೆಡಿಕೇಟೆಡ್ ಆಗಿ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಆದ್ರೆ ಈ ಅಪ್ಡೇಟ್ ಮಾಡ್ರೆ ಕ್ರಿಯೇಟರ್ಸ್ಗೆ ತುಂಬಾ ಅಂದ್ರೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅಂದರೆ ಯಾರೆಲ್ಲ ಐಡಿಯಾಸ್ ಇಲ್ಲ ವಿಡಿಯೋಸ್ ಮಾಡೋಕ್ಕೆ, ನಮ್ಮ ಚಾನಲ್ ಏನು ವಿಡಿಯೋ ಮಾಡ್ರೆ ಹೋಗುತ್ತೆ, ಏನು ಆಡಿಯನ್ಸ್ ಅಂದರೆ ನಿಮ್ಮ ಚಾನಲ್ ಬಗ್ಗೆ ಪೂರ್ತಿ ಅದು ಅಬ್ಸರ್ವ್ ಮಾಡಿರುತ್ತಲ್ವಾ, ಅಲ್ಲಿ ನಾವು ಕೇಳ್ಬೋದು.
ಹೌದು ಹೌದು
ಕೆಲವ್ರು ಕೇಳ್ತಾರ, ಸಾರ್ ನಾನು ಏನು ಕಂಟೆಂಟ್ ಮಾಡಲಿ ಸಾರ್ ಅಂತ ನನ್ನ ಬಂದು ಕೇಳ್ತಾರ.
ನಮ್ಮನ್ನ ಬಂದು ಕೇಳೋ ಅಷ್ಟೇ ಇಲ್ಲ, ಇನ್ನ ನೀವಲ್ಲಿ ಆಸ್ಕ್ ಎ ಐಗೆ ಕೇಳಿದ್ರೆ ಸಾಕಲ್ವಾ ಭರತ್?
ಹೌದು.
ಅದೇ ನಿಮ್ ಕಂಟೆಂಟ್ ಕೊಡುತ್ತೆ. ಅದ್ರ ಮೇಲೆ ನೀವು ಬೇಸಿಕ್ಸ್ ಮೇಲೆ ನೀವು ವಿಡಿಯೋ ಮಾಡ್ಕೊಂಡೋದ್ರೆ ನಿಮ್ಮ ಚಾನಲ್ ಗ್ರೋತ್ ಆಗ್ತಾ ಹೋಗುತ್ತೆ ಅಂತ ಅದು ಹೇಳುತ್ತೆ, ಓಕೆನಾ? ಪೂರ್ತಿ ನಿಮ್ಮ ಚಾನಲ್ ಮೇಲೆ ಯಾವ ಥರ ಆಡಿಯನ್ಸ್ ಇದ್ದಾರೆ ಅಲ್ವಾ ಭರತ್, ಯಾವ ರೀತಿ ನೋಡ್ತಾರೆ, ಯಾವ ರೀತಿ ಮಾಡ್ರೆ ನಿಮ್ಗೆ ವ್ಯೂಸ್ ಬರುತ್ತೆ ಎಲ್ಲ ಹೇಳುತ್ತೆ ಅದು, ಓಕೆನಾ?
ಹ್ಮ್
ನೋಡೋದಾ, ಯೂಟ್ಯೂಬ್ ಎಷ್ಟು ಈಸಿ ಮಾಡ್ಕೊಡ್ತಾ ಇದೆ ಈಗಿನ ಕ್ರಿಯೇಟರ್ಸ್ಗೆ ಅಲ್ವಾ ಭರತ್? ಒಂದು ಕಾಲದಲ್ಲಿ ನಮಗೆಲ್ಲ ಏನು ಇರಲಿಲ್ಲ, ಇವೆಲ್ಲ ಕಷ್ಟಪಡೋಯ್ತು, ನಾವೇ ಕಂಟೆಂಟ್ ಹುಡುಕಿ ಮಾಡಿ ಯಾರು ವ್ಯೂಸ್ ಬರ್ತಿರ್ಲಿಲ್ಲ. ಬಟ್ ಇವಾಗ ನೋಡಿ ನಿಮ್ಗೆಲ್ಲ ಇಷ್ಟು ಹೆಲ್ಪ್ ಆಗ್ತಾ ಇದೆ ಹೊಸ ಯೂಟ್ಯೂಬರ್ಸ್. ನಿಜಾಗ್ಲೂ ನೀವೆಲ್ಲ ಪುಣ್ಯ ಮಾಡಿದ್ರಿ ಅನ್ಸುತ್ತೆ. ಯಾರು ತುಂಬಾನೇ ಹೆಲ್ಪ್ಫುಲ್ ತರ್ತಾ ಇದಾರೆ ಯೂಟ್ಯೂಬರು ಈ ಎ ಐ ಬಂದ್ಮೇಲೆ ಅಂತೂ. ನಿಜವಾಗ್ಲೂ ಎ ಇಂದ ಬ್ಯಾಕ್ಗ್ರೌಂಡ್ ರಿಮೂವ್ ಮಾಡೋದಿರ್ಬೋದು, Shorts ಅಲ್ಲಿ ಇರ್ಬೋದು, ಪ್ರತಿ ಒಂದ್ರಲ್ಲೂ ಎ ನ ಇನ್ಸ್ಟಿಟ್ಯೂಟ್ ಮಾಡ್ತಾ ಇದಾರಲ್ವಾ ಭರತ್?
ಹೌದು.
ತಂದಿ ತಂದಿ ಅದನ್ನ ಕುಣಿಸಿ ಅಲ್ಲಿ ನಿಮ್ಗೆ ಹೆಲ್ಪ್ ಆಗೋ ತರ ಮಾಡ್ತಾ ಇದಾರೆ. ನಿಜವಾಗ್ಲೂ ಫ್ಯೂಚರ್ ತುಂಬಾನೇ ಹೆಲ್ಪ್ ಆಗುತ್ತೆ ಯೂಟ್ಯೂಬರ್ಸ್ಗಳಿಗೆ ಅಂತ ಹೇಳ್ತಾ ವಿಡಿಯೋ ನಿಮ್ಗೆ ಏನ್ ಮಾಡೋಣ?
ಓಕೆ ಪಾಪ, ಹೋಪ್ ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಸಿಕ್ತಂತ ಅನ್ಕೊಂಡಿದ್ದೀನಿ. ಈ ರೀತಿ ಒಂದು ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ಕೊಡಿ. ಹೇಗಾದ್ರೆ ಸಿಂಪಲ್, ಜಸ್ಟ್ ನೀವು ಒಂದು ಸಬ್ಸ್ಕ್ರೈಬ್ ಮಾಡ್ರೆ, ಒಂದು ಲೈಕ್ ಮಾಡ್ರೆ, ಒಂದು ಶೇರ್ ಮಾಡ್ರೆ, ಮತ್ತೊಂದು ಕಮೆಂಟ್ ಮಾಡ್ರೆ, ಇಷ್ಟ ಫ್ರೆಂಡ್ಸ್ ಇಷ್ಟು ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ಕೊಡ್ತೀರಾ. ದಯವಿಟ್ಟು ಕನ್ನಡ ಬೆಳೆಸಿ ಮತ್ತು ಕನ್ನಡ ಉಳಿಸಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದೀನಿ. ಜೈ ಕರ್ನಾಟಕ, ಮುಂದೆ ಮಾತ್ರ. ಶುಭ ದಿನ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.